ನಿಮಗೆ ಸ್ಥಿರವಾದ ಆದಾಯವನ್ನು ನೀಡುವ ಜೊತೆಗೆ ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸುವ ಪ್ಲಾನ್ ಅನ್ನು ಬಯಸುತ್ತೀರಾ? Canara HSBC Life Insurance ಕಂಪನಿಯಿಂದ ಖಾತರಿಪಡಿಸಲಾದ ಖಚಿತ ಆದಾಯ ಪ್ಲಾನ್ ಅನ್ನು ಪರಿಚಯಿಸುತ್ತಿದ್ದೇವೆ. ಆರ್ಥಿಕ ರಕ್ಷಣೆ, ನಿಮಗೆ ಹೊಂದಿಸಿಕೊಳ್ಳಬಹುದಾದ ಆದಾಯ ಆಯ್ಕೆಗಳು ಮತ್ತು ಖಾತರಿಪಡಿಸಿದ ಆದಾಯವನ್ನು ಒದಗಿಸುವುದಕ್ಕಾಗಿಯೇ ವಿನ್ಯಾಸಗೊಳಿಸಲಾಗಿದೆ. ಈ ಪ್ಲಾನ್ ನಿಮ್ಮ ಆರ್ಥಿಕ ಗುರಿಗಳ ಆಧಾರದ ಮೇಲೆ ಆದಾಯವನ್ನು ಗಳಿಸಲು ಮೂರು ಮಾರ್ಗಗಳು ನೀಡುತ್ತವೆ. ಆರಂಭಿಕ ಆದಾಯ, ಎರಡನೇ ವರ್ಷದಿಂದ ತಕ್ಷಣದ ಪಾವತಿಗಳು. ಅಲ್ಪಾವಧಿಯ ಆದಾಯ, 5 ಅಥವಾ 7 ವರ್ಷಗಳಿಂದ ಸ್ಥಿರ ಆದಾಯ. ದೀರ್ಘಾವಧಿಯ ಆದಾಯ, 30 ವರ್ಷಗಳವರೆಗೆ ನಂಬಲರ್ಹ ಪಾವತಿಗಳು. ಕೆಳಗಿನ ವ್ಯಕ್ತಿಗಳಿಗೆ ಈ ಪ್ಲಾನ್ ಸೂಕ್ತವಾಗಿದೆ: ತಮ್ಮ ಆಸಕ್ತಿಗಳು ಮತ್ತು ಪರ್ಯಾಯ ವೃತ್ತಿ ಬದುಕನ್ನು ಕಂಡುಕೊಳ್ಳುತ್ತಿರುವವರೊಂದಿಗೆ ಖಾತರಿಯ ಆದಾಯದ ಜೊತೆಗೆ ಆರ್ಥಿಕ ಭದ್ರತೆಯನ್ನು ಹುಡುಕುತ್ತಿರುವ ಯುವ ವೃತ್ತಿಪರರು, ಶಿಕ್ಷಣದಂತಹ ಭವಿಷ್ಯದ ವೆಚ್ಚಗಳಿಗೆ ಸ್ಥಿರವಾದ ಪಾವತಿಗಳನ್ನು ಬಯಸುತ್ತಿರುವ ಕುಟುಂಬ ಮತ್ತು ಪೋಷಕರು, ತಮ್ಮ ವೃತ್ತಿ ಜೀವನದ ನಂತರ ಸ್ಥಿರವಾದ ದೀರ್ಘಾವಧಿಯ ಆದಾಯದ ಮೂಲವನ್ನು ಬಯಸುವ ನಿವೃತ್ತರು. ನೀವು ತಕ್ಷಣವೇ ಆದಾಯವನ್ನು ಬಯಸುವಿರಾದರೆ ಆರಂಭಿಕ ಆದಾಯವು ಉತ್ತಮ ಆಯ್ಕೆಯಾಗಿದೆ. ನಿಮ್ಮ ಪಾವತಿಗಳು ಎರಡನೇ ಪಾಲಿಸಿ ವರ್ಷದಿಂದ ಪ್ರಾರಂಭವಾಗುತ್ತವೆ ಮತ್ತು ನಿಮ್ಮ ಪ್ರೀಮಿಯಂ ಪಾವತಿಯು ಪಾಲಿಸಿಯ ಅವಧಿಯವರೆಗೆ ಮುಂದುವರಿಯುತ್ತದೆ. ಅದು ಮುಗಿದ ನಂತರ ನೀವು ಖಚಿತ ಆದಾಯ ಮತ್ತು ರಾಯಲ್ಟಿ ಆದಾಯವನ್ನು ಪಡೆಯುತ್ತೀರಿ ಮತ್ತು ತೀರುವಳಿಯ ಸಮಯದಲ್ಲಿ ನೀವು ಪಾವತಿಸಿದ ಪ್ರೀಮಿಯಂಗಳ 100% ಅನ್ನು ನೀವು ಪಡೆಯುತ್ತೀರಿ. ಕಡಿಮೆ ಪಾವತಿಯ ಅವಧಿಯನ್ನು ಹುಡುಕುತ್ತಿದ್ದೀರಾ? ಅಲ್ಪಾವಧಿಯ ಆದಾಯದೊಂದಿಗೆ ನೀವು 5 ಅಥವಾ 7 ವರ್ಷಗಳವರೆಗೆ ಪ್ರೀಮಿಯಂಗಳನ್ನು ಪಾವತಿಸುತ್ತೀರಿ, ಸ್ವಲ್ಪ ಮುಂದೂಡಿಕೆ ಅವಧಿಗಾಗಿ ಕಾಯುತ್ತೀರಿ ಮತ್ತು ನಂತರ ಮುಂದಿನ 5ರಿಂದ 7 ವರ್ಷಗಳವರೆಗೆ ನಿಯಮಿತ ಪಾವತಿಗಳನ್ನು ಪಡೆಯುತ್ತೀರಿ. ಅಲ್ಪಾವಧಿಯ ಹಣಕಾಸಿನ ಗುರಿಗಳಿಗೆ ಇದು ಅದ್ಭುತವಾದ ಆಯ್ಕೆಯಾಗಿದೆ. ದೀರ್ಘಾವಧಿಯ ಆರ್ಥಿಕ ಭದ್ರತೆಗಾಗಿ ದೀರ್ಘಾವಧಿಯ ಆದಾಯವು ನಿಮಗೆ ಉತ್ತಮವಾದ ಆಯ್ಕೆಯಾಗಿದೆ. 30 ವರ್ಷಗಳವರೆಗಿನ ಅವಧಿಯ ಆದಾಯ ಪಾವತಿಯ ಆಯ್ಕೆಯನ್ನು ಆರಿಸಿಕೊಳ್ಳಿ. ಜೊತೆಗೆ ನೀವು ಸ್ಟೆಪ್ ಅಪ್ ಆದಾಯವನ್ನು ಆಯ್ದುಕೊಳ್ಳಬಹುದು. ಪ್ರತಿ ವರ್ಷ ನಿಮ್ಮ ಪಾವತಿಯನ್ನು 5% ಹೆಚ್ಚಿಸಬಹುದು. ಯಾವುದೇ ಪ್ಲಾನ್ಸ್ ಅನ್ನು ನೀವು ಆಯ್ದುಕೊಂಡರೂ ನೀವು ಆನಂದಿಸುತ್ತೀರಿ. ಖಾತರಿಪಡಿಸಿದ ಆದಾಯ, Life Cover ರಕ್ಷಣೆ, ನಿಮ್ಮ ಆಯ್ಕೆಯ ರೀತಿಯಲ್ಲಿ ವಾರ್ಷಿಕವಾಗಿ, ಅರ್ಧವಾರ್ಷಿಕವಾಗಿ, ತ್ರೈಮಾಸಿಕವಾಗಿ ಅಥವಾ ಮಾಸಿಕವಾಗಿ ಪಾವತಿಗಳನ್ನು ಪಡೆಯುವ ಆಯ್ಕೆ. ತೀರುವಳಿಯ ಸಮಯದಲ್ಲಿ ಪ್ರೀಮಿಯಂಗಳ 100% ವಾಪಸಾತಿ. ಅನ್ವಯಿಸುವ ಕಾನೂನುಗಳ ಪ್ರಕಾರ ತೆರಿಗೆ ಪ್ರಯೋಜನಗಳು.
ಖಾತರಿಪಡಿಸಿದ ಖಚಿತ ಆದಾಯ ಪ್ಲ್ಯಾನ್ನೊಂದಿಗೆ ನೀವು ಹೂಡಿಕೆ ಮಾಡುವುದು ಮಾತ್ರವಲ್ಲ, ನಿಮ್ಮ ಭವಿಷ್ಯವನ್ನು ನೀವು ಸುರಕ್ಷಿತಗೊಳಿಸುತ್ತೀರಿ. ಇಂದೇ ಪ್ರಾರಂಭಿಸಲು ನಿಮ್ಮ ಆರ್ಥಿಕ ಸಲಹೆಗಾರರೊಂದಿಗೆ ಮಾತನಾಡಿ ಅಥವಾ www.canarahsbclife.comಗೆ ಭೇಟಿ ನೀಡಿ. Canara HSBC life insurance ಪ್ರಾಮಿಸ್ಗಳ partner.